ಹೂಸಂತೆಯ ಒಳಗೆ ನಲ್ಮೆಯ ಸವಿನುಡಿಗೆ ಕಾದೆಹನು ದೊರೆಸಾನಿ ನಿಯನ ಕರೆಗೆ. ರಾಧೆ ಶ್ಯಾಮನಾಗೆ ಇವರ ಪ್ರೀತಿ ಹೀಗೆ, ಗೋಕುಲವೇ ಮೌನದಲ್ಲಿ ಮಾತಾಗುವ ಹಾಗೆ. ಆ ಚಿಟ್ಟ ಪುಟ್ಟ ಹಣತೆಯಲ್ಲಿ ಬೆಳಕಗೂಡಿದೆ, ಆ ಬೆಳಕ ಕಿಂಡಿಯಲ್ಲಿ ಅವನ ನಗುವ ಸಾಲಿದೆ. ಅವಳ ಗೆಜ್ಜೆಯಲ್ಲೂ ಅವನ ಉಸಿರ ಹಾಡಿದೆ, ಆ ಗೆಜ್ಜೆನಾದದಲ್ಲೂ ಇವಳದಷ್ಟೇ ಪಾಲಿದೆ. Urmila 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 Urmila.
ಸೀತಾರಾಮಯ್ಯನವರೇ, Urmila ಹಾಗೆಲ್ಲ ಮಾತಾಡಿದ್ಲು ಅಂತ ನೀವೇನು ಬೇಜಾರು ಮಾಡ್ಕೋಬೇಡಿ. ಹೆಣ್ಮಕ್ಳಿಗೆ ತಮ್ಮೂರು ತವರು ಅಂದರೆ ಪ್ರಾಣ. ಅವಳಿಗಾಗಿರೋ ಮೋಸಕ್ಕೆ, ನಾವೆಲ್ಲರೂ ಹೇಳಿರೋ ಸುಳ್ಳಿಗೆ ಅವಳು ಆ ರೀತಿ ವರ್ತಿಸೋದು ಸಹಜ. ನೀವೇನು ಯೋಚನೆ ಮಾಡಬೇಡಿ. ನೀವು ಮರೆ ಆದ ತಕ್ಷಣ ಅವಳ ಕೋಪನೂ ಮಂಜಿನ ಥರ ಕರಗೋಗುತ್ತೆ. ನಮ್ಮ ಮನೆಗೆ ಹೋಗಿ ಸ್ವಲ್ಪ ದಿನ ಆದಮೇಲೆ ಅವಳೇ ನಿಮಗೆ ಕಾಲ್ ಮಾಡಿ ಮಾತಾಡ್ತಾಳೆ.
ನಿಮಗೆ ನನ್ನ ಮಗಳ ಬಗ್ಗೆ ಗೊತ್ತಿಲ್ಲ. ಹಠದ ವಿಷಯ ಬಂತು ಅಂದ್ರೆ ಅವಳು ಯಾವ ಕಾರಣಕ್ಕೂ ಯಾವುದ್ರಲ್ಲೂ ಸೋಲಲ್ಲ. ಮಗನಾಗಿದ್ದ ಮಗಳನ್ನ ನಮ್ಮ ಸ್ವಾರ್ಥಕ್ಕೆ, ನಮ್ಮ ಅನುಕೂಲಕ್ಕೆ ನಾವಾಗ ನಾವೇ ಕಳ್ಕೊತಾ ಇದೀವಿ.
ರಾಮಯ್ಯನವರೇ, ಇಷ್ಟಕ್ಕೆಲ್ಲ ಯಾಕೆ ಇಷ್ಟೊಂದು ತಲೆ ಬಿಸಿ ಮಾಡ್ಕೊಳ್ತೀರಾ? ನೀವಿನ್ನೂ ನಿಮ್ಮ ಮಗಳನ್ನ ಕರೆದು ಕಳಿಸ್ಕೊಡೋ ಅದೆಷ್ಟೊಂದು ಶಾಸ್ತ್ರಗಳಿದೆ. ಹಾಗೆಲ್ಲ ಮಾತಾಡದೆ ಇರೋಕೆ ಹೇಗೆ ಸಾಧ್ಯ? ಅವಳೇ ಮಾತಾಡ್ತಾಳೆ.
ಒಂದ್ ವೇಳೆ ನಿಮ್ಮ ಮಗಳು ನಿಮ್ಮ ಹತ್ರ ಮಾತಾಡ್ಲಿಲ್ಲ ಅಂದ್ರೆ ಅದಕ್ಕೇನು ಯೋಚನೆ ಮಾಡಬೇಡಿ, ನಾವಿದೀವಲ್ಲ, ಎಲ್ಲ ಸರಿ ಮಾಡ್ತೀವಿ.
ಏನೋ ಅಮ್ಮ, ನಮ್ಮನೆ ಆಶ್ರಯ ಆಗಿದ್ದ ದೇವತೆನ ನಿಮ್ ಮಡ್ಲಿಗೆ ಹಾಕ್ತಾ ಇದ್ದೀನಿ. ನೀವೇನ್ ಮುಂದೆ ಅವಳಿಗೆಲ್ಲ. ಇದುವರೆಗೂ ನಮ್ಮನೆ ಉದ್ಧಾರಕ್ಕೋಸ್ಕರ ಅವಳ ಜೀವನೇ ತೇದಿದ್ದಾಳೆ. ಇನ್ನಾದ್ರೂ ನಿಮ್ಮ ಮನೇಲಿ ಅವಳು ನೆಮ್ಮದಿಯಾಗಿರ್ಲಿ.
ಸುಭದ್ರ, ಆ ವಿಷಯದಲ್ಲಿ ನಿಮಗೆ ಎಳ್ಳಷ್ಟು ಅನುಮಾನ ಬೇಡ. ನಿಮ್ಮ ಮಗಳು ನಮ್ಮನೆಯಲ್ಲಿ ರಾಣಿಯಾಗಿ ಮೆರೀತಾಳೆ, ಅದರಲ್ಲಿ ಸಂಶಯನೇ ಬೇಡ. ಹ್ಞೂ ನಾವೇನು ಹೊರಡ್ತೀವಿ, ಸೊಸೆನ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರಕ್ಕೆ ತಡ ಆಗ್ತಿದೆ. ಹ್ಞೂ ಬರ್ತೀವಿ. ರಾಣ ಮಗಳೇ, ಹೊತ್ತಾಗ್ತಾ ಇದೆ, ಹೋಗೋಣ.
ತುಳಸಿ, ಯಾವುದೇ ಕಾರಣಕ್ಕೂ ನನ್ನ ಜೀವನ ಥರ ನಿನ್ ಜೀವನ ಆಗ್ಬಾರ್ದು. ಮನೇಲಿರೋರು ಹೆತ್ತವ್ರೇ ಆಗಿದ್ರು ಅವ್ರ ಬಗ್ಗೆ ಹುಷಾರಾಗಿರು. ಈ ಅಕ್ಕ ನಿನಗೆ ಯಾವಾಗ್ಲೂ ಇರ್ತಾಳೆ. ನಾನಿನ್ ಬರ್ತೀನಿ.
ರೇಣು ರ ನ ರ ನ ನ ರೇ ನೋ ರೇ ನೋ ದೀಂ ದೋಂ ದನ ದ ದೀಂ ದನ ರ ದೀಂ ದೋಂ ದನ ದ ದೀಂ ದನ ದೀಂ ದೋಂ ದನ ದೀಂ ದೋಂ ದನ ತ ದೀಂ ದನ ನ ಓ ದ ನಿ ತ ದ ನಿ ತ ನ ದಿ ತ ನ ನ.
Urmila, ಇದೇ ನಮ್ಮನೆ. ಇನ್ಮುಂದೆ ಇದು ನಿನ್ನ ಮನೆ. ನಿಂತ್ಕೋ ನಿಂತ್ಕೋ ನಿಂತ್ಕೋ. ಹೆದರ್ದ್ಯಾ? ನಮ್ಮ ಮನೆಗೆ ಬರ್ತಾ ಇರೋ ಮಹಾಲಕ್ಷ್ಮಿ ನೀನು. ನಿನ್ನ ಹಾಗೆ ಒಳಗಡೆ ಕರ್ಕೊಳಕ್ಕಾಗುತ್ತಾ? ಆರತಿ ಮಾಡಿ ಸೇರು ಒತ್ಸಿ ನಿನ್ನ ಮನೆ ತುಂಬಿಸ್ಕೊಡ್ತೀನಿ. ಹ್ಮ್, ಒಂದ್ ನಿಮಿಷ ಇಲ್ಲೇ ಇರು. ನಂದಿನಿ, ಮುತ್ತೈದೆಯರೆಲ್ಲ ಆರತಿ ರೆಡಿ ಮಾಡ್ಕೊಳ್ರಮ್ಮ.
ಸಾಮ್ರಾಟ ಅಪ್ಪ, ಅವನಿನ್ನೂ ಜೈಲಲ್ಲೇ ಇದ್ದಾನೆ. ಸದ್ಯಕ್ಕಿಲ್ಲಿರೋದು ಊರ್ಮಿಳ ಮಾತ್ರ.
ಊರ್ಮಿಳ ಮಾತ್ರನಾ?
ರಾಣ, ಪಾಪ ಕಣೋ ನಿಮ್ಮಪ್ಪ, ಅವ್ರಿಗೆ ಸಾಮ್ರಾಟನ ಬಿಟ್ಟು ಇರಕ್ಕಾಗ್ತಾ ಇಲ್ಲ. ನೀವೇನು ಯೋಚನೆ ಮಾಡಬೇಡಿ ಅಂದ್ರೆ ನನ್ನ ಸೊಸೆ ಮನೆ ತುಂಬಿದ ಗಳಿಗೆ ನೋಡ್ತಾ ಇರಿ, ನಮ್ಮ ಸಾಮ್ರಾಟ್ ಆದಷ್ಟು ಬೇಗ ಮನೆಗೆ ಬಂದ್ಬಿಡ್ತಾನೆ.
ಸರಿ ಸರಿ, ಮೊದಲು ಸೇರೋತ್ಸವ ಶಾಸ್ತ್ರ ಮುಗಿಸಿ.
ಹ್ಞೂ, ಆ ಅಕ್ಕಿ ತುಂಬಿರೋ ಸೇರ್ನ ವಸೂಲ್ ಮೇಲೆ ಇಡೀಮ್ಮ. ಊರ್ಮಿಳ, ತುಂಬು ಮನಸ್ಸಿಂದ ಬಲಗಾಲಲ್ಲಿ ಸೇರೋದ್ದು ಒಳಗ್ ಬಾಮ್ಮ.
ಬರೀ ಸೇರೋದ್ ಬಿಟ್ರೆ ಒಳಗೆ ಬಿಟ್ಬಿಡ್ತೀವಿ ನಾವು. ನೀನು ಗಂಡನ ಹೆಸ್ರು ಹೇಳಿದ್ರೆ ಮಾತ್ರ ಒಳಗೆ ಬಿಡೋದು ನಾವು.
ಸಾರಿ, ನಾನು ಅವ್ರ ಹೆಸರು ಹೇಳಲ್ಲ.
ಯಾಕಮ್ಮ ಗಂಡನ ಹೆಸ್ರು ಹೇಳಿದ್ರೆ ಆಯಸ್ ಕಡಿಮೆ ಆಕೈತೆ ಅಂತಲ್ಲ?
ಹಾಗೇನಿಲ್ಲ.
ಮತ್ತೆ ಹೇಳಿ.
ಊರ್ಮಿಳ, ಹೆಸರು ಹೇಳ್ಬಿಡಮ್ಮ. ಹೇಳು ಮಗಳೇ.
ಸಾಮ್ರಾಟ್.
ಬರೀ ಸಾಮ್ರಾಟು ಅಂತ ಹೇಳ್ಬಾರ್ದು, ನಮ್ಮ ಯಜಮಾನ್ರು ಸಾಮ್ರಾಟು ಅಂತ ಹೇಳ್ಬೇಕು.
ಇನ್ನೊಂದ್ಸಲ ಯಾವಾಗಾದ್ರೂ ಹೇಳ್ತೀನಿ ಬಿಡಿ. ಇವಾಗ ನಡಿಬೇಕಾಗಿರೋ ಶಾಸ್ತ್ರ ಮುಗ್ಸೋಣ.
ಹೌದೌದು, ಮೊದಲು ಶಾಸ್ತ್ರ ಎಲ್ಲ ಮುಗಿದ್ಬಿಡ್ಲಿ, ಆಮೇಲೆ ಇದೆಲ್ಲ ಮಾತುಕತೆ. ಬಾಮ್ಮ ಊರ್ಮಿಳ, ನೀನು ಸೇರೋದ್ದು ಬಲಗಾಲಿಟ್ಟು ಒಳಗಡೆ ಬಾ. ಊರ್ಮಿಳ, ಯಾಕಮ್ಮ ಅಲ್ಲೇ ನಿಂತೆ? ಬಾ.
Urmila, ನಮ್ಮನೆ ಸಂಪ್ರದಾಯದ ಪ್ರಕಾರ ಮನೆ ತುಂಬಿದ ಸೊಸೆ ತನ್ನ ಕೈಯಾರ ತುಪ್ಪದ ದೀಪ ಹಚ್ಚಿ ದೇವ್ರಿಗೆ ಆರತಿ ಮಾಡಬೇಕು.
ಹೇಳಿ ಅಮ್ಮ.
ಹೋಗಮ್ಮ, ಒಳ್ಳೆ ಮನಸ್ಸಿಂದ ಇನ್ಮೇಲೆಲ್ಲ ಒಳ್ಳೇದೇ ಆಗಲಿ ಅಂತ ಆ ದೇವರಲ್ಲಿ ಬೇಡ್ಕೊ. ಪೂಜೆಗೆಲ್ಲ ನೀನೇ ಸಿದ್ಧ ಮಾಡು. ಹ್ಞೂ
ಸರಿ ಅಮ್ಮ.
ನಂದಿನಿ, ನೀನು ಊರ್ಮಿಳ ಜೊತೆಗಿದ್ದು ಅವಳಿಗೆ ಸಹಾಯ ಮಾಡಮ್ಮ.
ಊರ್ಮಿಳಾ, ಈ ಮನೆಯಲ್ಲಿ ರಿಪೇರಿ ಮಾಡಬೇಕಾಗಿರೋ ಕೆಲಸ ತುಂಬ ಇದೆಯಮ್ಮ. ಅದಕ್ಕೆ ಇವತ್ತು ಅಧಿಕೃತವಾಗಿ ಪೂಜೆ ಮಾಡ್ತಾ ಇದೀಯಾ. ಪೂಜೆನ ಸ್ವಲ್ಪ ಸ್ಟ್ರಾಂಗ್ ಆಗೇ ಮಾಡು. ಈ ಮನೆಗೆ ಹಿಡ್ದಿರೋ ಗ್ರಹಣ, ಕೆಟ್ಟ ದೃಷ್ಟಿ ಎಲ್ಲ ಬಿಟ್ಟು ಹೋಗ್ಲಿ.
ಅಪ್ಪ, ನಾನು ಜೀವನದಲ್ಲಿ ನೋಡಿ ಕಲ್ತಿರೋದ್ಕಿಂತ ನೊಂದು ಕಲ್ತಿರೋದೇ ತುಂಬ ಜಾಸ್ತಿ. ನೀವೇನು ಯೋಚನೆ ಮಾಡಬೇಡಿ. ಮನೆ ರಿಪೇರಿ ಇದ್ರು ಮನೆ ರಿಪೇರಿ ಇದ್ರು ನಾನು ಅಚ್ಚುಕಟ್ಟಾಗಿ ಮಾಡ್ತೀನಿ. ಅಕ್ಕ, ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಒಬ್ಬ ಕೈದಿನ ಒಬ್ಬ ಕೈದಿನ ರೌಡಿನ ಮದ್ವೆ ಆಗೋಷ್ಟು ಉದಾರ ಮನ್ಸು ಉದಾರ ಮನ್ಸು ನನಗಿಲ್ಲ ನನಗಿಲ್ಲ ನನಗಿಲ್ಲ. ಯಾವುದೇ ಕಾರಣಕ್ಕೂ ಇಂಥ ರೌಡಿನ ನಾನ್ ಮದ್ವೆ ಆಗಲ್ಲ, ನಾನ್ ಮದ್ವೆ ಆಗಲ್ಲ. ನಾನ್ ನಿಮ್ ಮಗನ್ನ ನಾನ್ ನಿಮ್ ರಿಜೆಕ್ಟ್ ಮಾಡ್ತಿದ್ದೀನಿ ರಿಜೆಕ್ಟ್ ಮಾಡ್ತಿದ್ದೀನಿ.
ಏನಿದೆ? ಯಾಕೆ ಹೀಗ್ ಮಾಡ್ತಾ ಇದ್ದೀರಾ? ಏನಾಗಿದೆ ನಿಮ್ಗೆ?
ಹುಚ್ಚು ಹುಚ್ಚಿಡ್ತಿದೆ. ನಾನ್ ಯಾರು, ನನ್ ಬ್ಯಾಕ್ ಗ್ರೌಂಡ್ ಏನು ಅಂತ ಗೊತ್ತಿತ್ತು. ಆ Urmila ನನ್ಗೆ ಅವಮಾನ ಮಾಡಿದ್ದಾಳೆ. ಎಷ್ಟಿರ್ಬೇಕು ಅವಳಿಗೆ, ಎಷ್ಟಿರ್ಬೇಕು?
ನೀವಿನ್ನೂ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ? ನೋಡಿ, ನೀವ್ ಯಾರನ್ನ ದ್ವೇಷ ಮಾಡ್ತಾ ಇದೀರೋ ಅದೇ ಊರ್ಮಿಳಗೆ ಗಂಡ ನೀವು.
ಮದುವೆ ಟೈಮಲ್ಲಿ ಆಗಿರೋ ಮನಸ್ತಾಪನ ಬಿಟ್ಬಿಡಿ, ಅದ್ರ ಬಗ್ಗೆ ಯೋಚನೆ ಮಾಡಕ್ಕೂ ಹೋಗ್ಬೇಡಿ. ನಾನೊಂದು ಮಾತು ಹೇಳ್ತೀನಿ ಕೇಳಿ. ಊರ್ಮಿಳಾ ತುಂಬಾ ಒಳ್ಳೆ ಹುಡುಗಿ, ಅವರು ನಿಮ್ ಹೆಂಡತಿ.
ಏ ನಿಲ್ಸಿ ಸರ್, ನಿಲ್ಸಿ. ನೀವು ಅವಳ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಎಲ್ಲ ಕೊಡಕ್ ಬರ್ಬೇಡಿ. ಆಗಾಗ ನನ್ನ ಹತ್ರ ಬಂದು ಇವಳು ನಿನ್ ಹೆಂಡತಿ, ಇವಳು ನಿನ್ ಹೆಂಡತಿ ಅಂತ ನನ್ನ ಹತ್ರ ಹೇಳಕ್ ಬರ್ಬೇಡಿ. ನನ್ನವ್ರ ಮುಂದೆನೆ, ನನ್ನ ಮನೆಯವ್ರ ಮುಂದೆನೆ ಅವಳನ್ನ ಅವಮಾನ ಮಾಡಿದಾಳೆ. ನಾನೊಬ್ಬ ವೇಸ್ಟ್ ಫೆಲೋ ಅಂತ ಟ್ರೀಟ್ ಮಾಡಿದಾಳೆ. ನನಗೆ ಬೇಲ್ ಒಂದು ಸಿಗ್ಲಿ. ಈ ಸಾಮ್ರಾಟ್ ಅಂದ್ರೆ ಯಾರು, ಈ ಸಾಮ್ರಾಟಿನ ಒರಿಜಿನಲ್ ಕ್ಯಾರೆಕ್ಟರ್ ಏನು ಅಂತ ಅವಳಿಗೆ ತೋರಿಸ್ತೇನೆ. ನನ್ನ ತಂಟೆಗೆ ಯಾಕೆ ಬಂದೆ, ನನ್ನನ್ನ ಯಾಕೆ ಬೈದೆ ಅಂತ ಪ್ರತಿ ದಿನ ಪ್ರತಿ ಕ್ಷಣ ಅವಳು ನರಕ ಅನುಭವಿಸ್ಬೇಕು. ಆಗ ಮಾಡ್ತೀನಿ.
ತಪ್ಪು ಮಾಡ್ಬಿಟ್ವಿ ಕಣೆ ಸುಭದ್ರ, ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ವಿ. ಕನಸಿನಲ್ಲೂ ಸುಳ್ಳು ಹೇಳ್ದಲೇ ಇರೋ ನನ್ನ ಕಂದ ಬಗ್ಗೆ ನಿನ್ನ ಗಂಡ ದೊಡ್ಡ ಫಾರಿನ್ ರಿಟರ್ನ್ ಅದು ಇದು ಅಂತೆಲ್ಲ ಸುಳ್ಳು ಹೇಳಿ ಮೋಸ ಮಾಡ್ಬಿಟ್ವಿ.
ಹುಡುಗ ಫಾರಿನಲ್ಲಿದ್ದಾನಂತೆ, ದೊಡ್ಡ ಕೆಲ್ಸದಲ್ಲಿದ್ದಾನೆ. ನೀನ್ ಇದುವರೆಗೂ ನೋಡಿರೋ ಎಲ್ಲಾ ಹುಡುಗರಿಗಿಂತ ಇವನೇ ಬೆಸ್ಟ್ ಕಣೆ.
ಈ ನನ್ನ ಹಾಳು ಚಟದಿಂದ ಕಡ್ಡಿ ದೀಪನೇ ಬಿಡಿಸ್ಕೊಳ್ಳೋದಕ್ಕೆ ನಮ್ಮ ಮಗಳನ್ನ ಒಬ್ಬ ಕ್ರಿಮಿನಲ್ ಕೊಟ್ಟು ಬಿಟ್ವಿ. ನನ್ನಂತ ಹಾಳು ತಂದೆ ಈ ಪ್ರಪಂಚದಲ್ಲಿ ಯಾವ ಮಕ್ಕಳಿಗೂ ಸಿಗದೆ ಇರ್ಲಿ. ಸಿಗದೆ.
ಕೆಟ್ಟ ಮೇಲೆ ಬುದ್ಧಿ ಬಂತು, ಅಟ್ ಮೇಲೆ ಒಲೆ ಉರಿತು ಅನ್ನೋ ಹಾಗೆ ಎಲ್ಲ ಮುಗಿದ ಮೇಲೆ ನಿಮಗ್ ಜ್ಞಾನೋದಯ ಆದ್ರೆ ಏನ್ ಪ್ರಯೋಜನ ಹೇಳಿ? ಅಂತೂ ನಿಮ್ ಮೋಸದ ಆಟಕ್ಕೆ ಅಕ್ಕನ್ ಜೀವನನ ಬಲಿ ಕೊಟ್ಬಿಟ್ರಿ, ಬಲಿ ಕೊಟ್ಬಿಟ್ರಿ, ಬಲಿ ಕೊಟ್.